ಹುಣಸೂರು ತಾಲೂಕು ಕಚೇರಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ದಿಢೀರ್ ಭೇಟಿ ನೀಡಿ ಶಿರಸ್ತೇದಾರರ ಶ್ರೀಪಾದ ಅವರನ್ನ ತರಾಟೆಗೆ ತೆಗೆದುಕೊಂಡ ಸಚಿವ. ರೈತರ ಇಷ್ಟೊಂದು ಸಮಸ್ಯೆಯ ಫೈಲ್ಗಳು ತಮ್ಮ ಮುಂದೆ ಇದ್ರೂ ಯಾಕೆ ಮಾಡ್ತಿಲ್ಲ? ನಿಮ್ಮ ಪುಸ್ತಕ ಕಡತಗಳ ಬಗ್ಗೆ ಯಾಕೆ ಇಟ್ರು ಮಾಡ್ತಿಲ್ಲ? ಅಷ್ಟೊಂದು ಫೈಲ್ ಒಟ್ಟಿಗೆ ಯಾಕೆ ದಾಖಲೆ ತೋರಿಸಿ ಕ್ಲೋಸ್ ಆದ ನಂತರ ರೆಕಾರ್ಡ್ ರೂಮ್ಗೆ ದಾಖಲೆಗಳು ಹೋಗಬೇಕಲ್ವೇ? ಯಾಕೆ ಹೋಗಿಲ್ಲ? ಕೈ ಹಿಡಿದ್ರೆ ಕಾಲಿಗೆ ಹಾಕ್ತೀರಿ, ಕಾಲು ಹಿಡಿದ್ರೆ ಭುಜಕ್ಕೆ ಹಾಕ್ತೀರಿ, ಭುಜ ಹಿಡಿದ್ರೆ ಸೊಂಟಕ್ಕೆ ಹಾಕ್ತೀರಿ. ನಿಮ್ಮ ರಿಜಿಸ್ಟರ್ ಎಲ್ಲಿದೆ? ನಾನು ಓದುತ್ತಾ ಇದ್ದೇನೆ. ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ಹದಿನಾರು ಫೈಲ್ಗಳು ಬಾಕಿ ಇವೆ. ಆರರಿಂದ ರಿಪೋರ್ಟ್ ತೆಗೆದುಕೊಂಡು ಫೈಲ್ ಕ್ಲೋಸ್ ಮಾಡುವುದಕ್ಕಿಂತ ಎಷ್ಟು ದಿನ ಬೇಕು? ಆರ್ಐಗಳು ದಿನ ನಿಮ್ಮ ತಾಲೂಕು ಕಚೇರಿಗೆ ದಿನ ಬರುತ್ತಾರೆ, ಫೀಲ್ಡ್ಗಿಂತ ಕಚೇರಿಯಲ್ಲಿ ಜಾಸ್ತಿ ಇರುತ್ತಾರೆ. ಹೀಗಾದ್ರೆ ಎಷ್ಟು ತಿಂಗಳು ಬೇಕು? ಇಂತಹ ಸಮಸ್ಯೆಗಳನ್ನ ಹೊತ್ತುಕೊಂಡು ನಡೆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಬಳಿ ಜನತಾ ದರ್ಶನಕ್ಕೆ ಬರುವಂತಾಗಿದೆ. ಜನರು ಶರಪ್ರಿಯ ಬೇಕು. ಜುಲೈ ಮಾಯಿಯ ಗೋಸ್ವಾಮಿ ಬರೆಯಬೇಕಾಗಿತ್ತು. ಎಷ್ಟು ದಿನ ಬಂದಿದೆ, ಎಷ್ಟು ವಿಲೇವಾರಿಯಾಗಿವೆ, ಸಾರ ಬರದಿಲ್ಲ, ಅರ್ಜಿಯ ನಮೂದಿಸಿಲ್ಲ. ಇದನ್ನ ತಾಲೂಕು ಅಧಿಕಾರಿಗಳು ಕೆಲಸ ಮಾಡುತ್ತಿದ್ದೀರಾ ಅಂತ ಕೇಳಲ್ಲ. ನಾನು ಬೆಂಗಳೂರಿನಲ್ಲಿ ಕುಳಿತು ಫೋನಿನಲ್ಲಿ ಮಾತಾಡ್ತಿಲ್ಲ, ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಕೇಳ್ತಿಲ್ಲ. ನೇರವಾಗಿ ಕಚೇರಿಗೆ ಭೇಟಿ ನೀಡಿದಾಗ ನಿಮ್ಮ ಬೇಜವಾಬ್ದಾರಿ ಅರ್ಥವಾಗುತ್ತಿದೆ. ನಿಮ್ಮ ರಿಜಿಸ್ಟರ್ ನೋಡ್ತಾ ಇದ್ದೀನಿ, ನಾನು ರೆಕಾರ್ಡ್ ತಂದಿಲ್ಲ ಎಂದು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ್ರು.
ಆಗಿದ್ರೆ ಇಲ್ಲಿ ಯಾಕೆ ಕಾಣ್ತಾ ಇಲ್ಲ? ಇದೇನು ಗೊತ್ತಾಗ್ಬಾರ್ದು ಅಂತೇಳಿ ಇದೆಲ್ಲ ಈ ಆಫೀಸಿಗೆ ಬಂದ್ರೆ ಗೊತ್ತಾಗುತ್ತಲ್ಲ, ಸ್ಪೀಡ್ ಅಪ್ ಆಗುತ್ತೆ. ಅದಕ್ಕೆ ಈ ಆಫೀಸ್ ಮಾಡಬಾರ್ದು ಅಲ್ವಾ? ಅಲ್ಲ, ಇದು ಹೇಳ್ರಿ, ಈಗ ಈ ಸಿಸ್ಟಮ್ ಅಲ್ಲಿ ಇದ್ರೆ ಇದರ ಜಾಲ ಹಿಡ್ಕಕ್ಕೆ ಯಾರ ಕೈಲೂ ಆಗಲ್ಲ, ನೀವೇ ಹುಡುಕ್ಬೇಕು, ನನ್ ಕೈಲೂ ಆಗಲ್ಲ. ಇದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ನೀವೇ. ಯಾರು ಸಾಮಾನ್ಯ ಜನಕ್ಕೂ ಕೂಡ ಅರ್ಥ ಆಗೋದಿಲ್ಲ. ಇದು ಯಾರ ಹತ್ರ ಪೆಂಡಿಂಗ್ ಇದೆ ಅನ್ನೋದು ಒಂದು ಪ್ರಶ್ನೆಗೆ ಉತ್ತರ ಇಲ್ಲ ಈಗ, ಕರೆಕ್ಟಾ? ಹೀಗೆ ಇರ್ಬೇಕು. ಜನಕ್ಕೆ ಏನು ನಾವು ಸ್ಪಷ್ಟವಾಗಿ ಹೇಳೋದಕ್ಕೆ ಅವಕಾಶ ಇರ್ಲೇಬಾರ್ದು ಅಲ್ವಾ? ಸ್ಪಷ್ಟತೆ ಸಿಕ್ಕಿಬಿಟ್ರೆ ಯಾರ ಹತ್ರ ಇದೆ, ಎಷ್ಟು ದಿನದಿಂದ ಇದೆ ಗೊತ್ತಾದ್ರೆ ಯಾರಾದ್ರೂ ಕೇಳ್ಬೋದು ನಾವು. ಇದ್ರಲ್ಲಿ ಏನು ಗೊತ್ತಾಗುತ್ತೆ? ಇದರಲ್ಲಿ ನೀವು ಎಷ್ಟು ವರ್ಷದ್ದು ಬಾಕಿ ಇದೆ ಅಂತ ಹುಡುಕ್ಬೇಕಾದ್ರೆ ಒನ್ ಅವರ್ ಬೇಕು, ಕರೆಕ್ಟಾ? ಯಾರ ಹತ್ರ ಬಾಕಿ ಇದೆ ಅಂತ ಹುಡುಕ್ಬೇಕಾದ್ರೆ ಇನ್ನೊಂದ್ ದಿನ ಬೇಕು. ಸೊ ಯಾರು ಕೇಳೋ ಹಾಗಿಲ್ಲ, ಯಾರು ಯಾರು ಜವಾಬ್ದಾರಿಲ್ಲ, ಅಕೌಂಟಬಿಲಿಟಿ ಇಲ್ಲ ತಾನೇ ಅದಕ್ಕೆ. ಅದಕ್ಕೆ ನೀವು ಇದೇ ಸಿಸ್ಟಮ್ ಮುಂದುವರಿಬೇಕು, ಈ ಆಫೀಸ್ ಸಿಸ್ಟಮ್ ಬರಬಾರ್ದು, ಕರೆಕ್ಟಾ?
ಆಫೀಸ್ ಮಾಡ್ತಾ ಇದ್ದೀವಿ ಸರ್.
ಎಲ್ಲಿರಿ ಮಾಡಿದ್ದೀರಾ? ಎಲ್ಲ ಇಲ್ಲೇ ಇದೆ.
ಸರ್, ಇಲ್ಲಿದೆ ಸರ್ ಈ.
ಚಿತ್ರಗುಪ್ತನ್ ತರ ಇದ್ರಲ್ಲಿ ಬರ್ಕೊಂಡ್ ಕೂತ್ಕೋತೀರಾ. ಇದನ್ನ ಅರ್ಥ ಮಾಡ್ಕೊಳಕ್ ಚಿತ್ರಗುಪ್ತನ್ ಗೊತ್ತು ಬಿಟ್ರೆ ಇನ್ಯಾರು ಸಾಮಾನ್ಯ ಜನಕ್ಕೆ ಗೊತ್ತಾಗಲ್ಲ. ನಿಮಗ್ ಮಾತ್ರ ಅರ್ಥ ಆಗುತ್ತೆ ಇದ್ರಲ್ಲಿ ಏನಿದೆ ಅಂತೇಳಿ. ಆ ನೀವ್ ಹೇಳೋ ಉತ್ತರ ನಿಮಗೆ ಸಮಾಧಾನ ಆಗ್ಬೇಕು, ನಮ್ಗಂತೂ ಸಮಾಧಾನ ಆಗಲ್ಲ.